ಎಸ್, ನಾನು ಇವತ್ತು ಮಾರ್ನಿಂಗಿಂದಾನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. So welcome back to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತು ನಾನು ಮಾರ್ನಿಂಗಿಂದಾನೇ ಅಂದರೆ ಸಾಂಬಾರು ಮಾಡಬೇಕು, ಇಡ್ಲಿ ಹಾಕಿದ್ದೆ. ಸೊ ಹಂಗಾಗಿ ಫಸ್ಟ್ ಸಾಂಬಾರು ಮಾಡ್ಕೊಬಿಡೋಣ ಅಂತ ಹೇಳಿ ಸಾಂಬಾರು ಸೌತೆಕಾಯಿ ಇತ್ತು. ಸೊ ಹಂಗಾಗಿ ಸಾಂಬಾರು ಸೌತೆಕಾಯಿ ಮತ್ತು ಕುಂಬಳಕಾಯಿ ಬರುತ್ತಲ್ಲ, ಸ್ವೀಟ್ ಕುಂಬಳ, ಅದು ಎರಡನ್ನು ಹಾಕಿ ಬೇಳೆನೂ ಸ್ವಲ್ಪ ಹಾಕಿ ಕುಕ್ಕರ್ಗೆ ಇಟ್ಟೆ. ಅದಾದಮೇಲೆ ನುಗ್ಗೆಕಾಯಿ ಒಂದಿತ್ತು. ಅದು ಯಾವ ಥರ ಅಂತ ಹೇಳಿದರೆ ಮಂಗಳೂರು ಸೈಡು ಕುಕ್ಕೆ ಸುಬ್ರಹ್ಮಣ್ಯ ಧರ್ಮಸ್ಥಳದಲ್ಲೆಲ್ಲ ಕೊಡ್ತಾರಲ್ಲ ಸಾಂಬಾರು, ಸಖತ್ತಾಗಿರುತ್ತೆ. ಸೊ ಆ ಟೇಸ್ಟ್ ಮಾಡೋಣ ಅಂತ ಹೇಳಿ ಇವತ್ತು ನಾನು ರೆಡಿ ಮಾಡ್ಕೊತಾ ಇದ್ದೇವೆ ನೋಡಿರಿ. ಸೊ ಅದೇ ಟೇಸ್ಟೇ ಬರುತ್ತಂತ ಅಂದ್ಕೊಂಡಿದ್ದೀನಿ, ಅದೇ ಟೇಸ್ಟೇ ಬಂದಿತ್ತು. ಎಲ್ಲ ಮಸಾಲೆ ಎಲ್ಲ ಹುರ್ಕೊಂಡು ಅದನ್ನ ಆಮೇಲೆ ಅದೆಲ್ಲ ಬೆಂದಮೇಲೆ ಒಗ್ಗರಣೆ ಕೊಟ್ಕೊಂಡೆ. ಇಡ್ಲಿಗೆ ಸಾಂಬಾರು ಚೆನ್ನಾಗಿರುತ್ತಿದ್ದು ಅಂತ ಹೇಳಿ ಸೊ ಫಸ್ಟ್ ಸಾಂಬಾರು ಮಾಡ್ಕೊಬಿಡೋಣ, ಆಮೇಲೆ ಇಡ್ಲಿಗೆ ಇಟ್ಟರಾಯಿತು, ಚಟ್ನಿ ಎಲ್ಲ ಆಮೇಲೆ ಮಾಡ್ಕೊಂಡ್ರಾಯ್ತು ಅಂಥೇಳಿ ಫಸ್ಟ್ ಸಾಂಬಾರಿಗೆ ಎಲ್ಲ ಕುಕ್ಕರಲ್ಲಿ ವಿಶಿಲ್ ಹೊಡೆಸ್ಕೊಂಡು ಮತ್ತು ಈರುಳ್ಳಿ, ಕೊಬ್ಬರಿ ಮತ್ತು ಟೊಮೆಟೊ ಎಲ್ಲ ಅದನ್ನು ಕೂಡ ಫ್ರೈ ಮಾಡಿಕೊಂಡು ಒಂದು ರೌಂಡ್ ಮಿಕ್ಸಿ ಮಾಡಿಕೊಂಡೆ. ಅದಕ್ಕೊಂಚೂರು ಸಾಂಬಾರು ಪುಡಿ, ಖಾರದ ಪುಡಿ ಮತ್ತು ಕೊತ್ತಂಬರಿ, ಕರಿಬೇವು, ಉಪ್ಪು, ಜೀರಿಗೆ ಎಲ್ಲ ಹಾಕಿ ಅದು ಮಿಕ್ಸಿ ಮಾಡಿಕೊಂಡು ಒಗ್ಗರಣೆ ಕೊಟ್ಟೆ ನೋಡಿರಿ. ಮಾತ್ರ ಸಖತ್ತಾಗಿರ್ತೈತಿ ಈ ಕಾಂಬಿನೇಷನ್ನು, ಸ್ವೀಟ್ ಕುಂಬಳ ಮತ್ತು ಸಾಂಬಾರು ಸೌತೆಕಾಯಿದು ಟೇಸ್ಟೇ ಒಂಥರ ಸಖತ್ತಾಗಿರ್ತದೆ. ಜೊತೆಗೆ ನುಗ್ಗೆಕಾಯಿ, ಆ ನುಗ್ಗೆಕಾಯಿ ಬೇಯಿಸಿರೋ ನೀರು ಹಾಕಿ ನುಗ್ಗೆಕಾಯಿ ಹಾಕ್ತೀವಲ್ಲ, ಅದ್ರ ಟೇಸ್ಟೇ ಸಖತ್ತಾಗಿರ್ತೈತಿ. ಒಂಥರ ಮಂಗಳೂರು ಸೈಡಿನ ಸಾಂಬಾರೇ ಆದಂಗೆ ಆಗುತ್ತೆ. ಸೊ ಹಾಗಾಗಿ ಫಸ್ಟ್ ಸಾಂಬಾರಿಗೆ ರೆಡಿ ಮಾಡ್ಕೊಂಬಿಟ್ಟೆ ನೋಡಿರಿ. ಸಾಂಬಾರು ಅಂತೂ ಎಂಥ ಟೇಸ್ಟ್ ಬಂದಿತ್ತು ಅಂತ ಹೇಳಿದರೆ, ನಾನು ಆ್ಯಕ್ಚುಲಿ ಊಟ ಮಾಡಿದ ಮೇಲೆ ನಿಮ್ಮ ಜೊತೆಗೆ ನಾನು ತಿಂಡಿ ಎಲ್ಲ ತಿಂದಮೇಲೆ ನಿಮ್ಮ ಜೊತೆ ಈ ವಿಡಿಯೋ ಶೇರ್ ಮಾಡ್ಕೊತಾ ಇರೋದು. ಸಖತ್ತಾಗಿ ಬಂದಿತ್ತು ಟೇಸ್ಟ್ ಮಾತ್ರ ಸಾಂಬಾರು. ನಂಗೆ ಈ ಥರ ಸಾಂಬಾರು ಇಷ್ಟ ಆಗಲ್ಲ, ಬಟ್ ಯಾಕೋ ಇತ್ತೀಚೆಗೆ ಮಾತ್ರ ಈ ಥರ ಸಾಂಬಾರು ತುಂಬ ಇಷ್ಟ ಆಗ್ತಾಯಿತ್ತು ನನಗೆ, ಈ ಸೌತೆಕಾಯಿ ಸಾಂಬಾರ್ದು. ಹಾಗಾಗಿ ತುಂಬ ಚೆನ್ನಾಗಿ ಬಂದಿತ್ತು ಸಾಂಬಾರು ಮಾತ್ರ. ಹಾಗಾಗಿ ನುಗ್ಗೆಕಾಯಿ ಒಂದು ಸೈಡಿಗೆ ಬೇಯಿಸ್ಕೊಂಡು ಅದನ್ನ ಜೊತೆಗೆ ಹಾಕ್ಬಿಟ್ರೆ ಕಲಸ್ದಂಗೆ ಆಗ್ಬಿಡುತ್ತೆ ಅಂತ ಸಪ್ರೇಟಾಗಿ ಬೇಯಿಸ್ಕೊಂಡು ಒಗ್ಗರಣೆ ಕೊಟ್ಟು ಇದಕ್ಕೆ ನುಗ್ಗೆಕಾಯಿನೂ ಹಾಕಿದೆ ನೋಡಿರಿ. ಅದಾದಮೇಲೆ ಸಾಂಬಾರು ರೆಡಿ ಆಯಿತು. ಇಡ್ಲಿ ಬೇಯಿಸ್ಕೊಂಡು ರಾಜು ಟೈಮ್ ಆಗಿತ್ತು, ಹಾಗಾಗಿ ಬೇಗ ಬೇಗ ಸಾಂಬಾರು ಚಟ್ನಿ ಇಡ್ಲಿ ಮಾಡಿಕೊಟ್ಟೆ, ಅವರು ತಿಂದು ಹೋದರು. ಸೊ ಅದಾದಮೇಲೆ ಯಥಾಸ್ಥಿತಿ ಮಾಮೂಲಿ ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ಮಧ್ಯಾಹ್ನಕ್ಕೆ ಅನ್ನ ಸಾಂಬಾರು ಒಂದು ಮಾಡ್ಕೊಂಡಿದ್ದೆ. ಸಾಂಬಾರು ಇತ್ತಲ್ಲ, ನಾನು ಒಬ್ಬಳೇ ಅಲ್ಲ ಅಂಥೇಳಿ ರೈಸ್ ಮಾಡ್ಕೊಂಡಿದ್ದೆ. ಒಂಥರ ರೈಸಿಗೂ ಸಖತ್ತಾಗಿತ್ತು ಟೇಸ್ಟು, ಇಡ್ಲಿಗೂ ಹಾಗೆ ಸಖತ್ತಾಗಿ ಬಂದಿತ್ತು ಟೇಸ್ಟು. ಮತ್ತು ನೈಟಿಗೆ ಮುದ್ದೆ ಏನಾದ್ರು ಮಾಡ್ಕೊಂಡ್ರಾಯ್ತು, ಈ ಸಾಂಬಾರಿಗೆ ಮಾತ್ರ ಸಖತ್ತಾಗಿರುತ್ತೆ ಅಂಥೇಳಿ ಅಂದ್ಕೊಂಡಿದ್ದೆ. ಸಂಜೆಗೆ ರಾಜು ಹೊಟ್ಟೆ ಹಸಿವಾಗೈತಿ, ಮಂಡಕ್ಕಿ ಏನಾದ್ರು ಮಾಡು, ಭಾಳ ದಿನ ಆಗೈತಿ ಅಂತ ಹೇಳಿದರು. ಸೊ ನಮ್ಮ ಸೈಡು ಕಾಳು ಮಂಡಕ್ಕಿ ಅಂತ ಮಾಡ್ತಾರಲ್ಲ, ಕಡಲೆ ಬೀಜ ಶೇಂಗಾ ಕಾಳು ಜಾಸ್ತಿ ಹಾಕಿ, ಸೊ ಅದನ್ನು ಮಾಡ್ತಾಯಿದ್ದೆ ನೋಡಿರಿ.
ಮಾಮೂಲಿನೇ ಜೀರಿಗೆ ಸ್ವಲ್ಪ ಜಾಸ್ತಿ ಹಾಕಿ, ಜೀರಿಗೆ ಸಾಸಿವೆ ಹಾಕಿ, ಒಂದು ಸ್ವಲ್ಪ ಹಿಂಗೆ ಹಾಕಿ ಆಯಿಲೆಲ್ಲ ಕಾದ್ಮೇಲೆ ಆಮೇಲೆ ಬೆಳ್ಳುಳ್ಳಿ, ಕರಿಬೇವು. ಫಸ್ಟೇ ನಾನು ಶೇಂಗಾ ಬೀಜ ಯಾವಾಗ ಮಾಡಿದರೆ ಶೇಂಗಾ ಬೀಜ ಸಪ್ರೇಟಾಗಿ ಹುರಿದಿಟ್ಕೊಂಡಿರ್ತೇನಲ್ಲ, ಆ ಬೆಳ್ಳುಳ್ಳಿ ಎಲ್ಲ ಆದಮೇಲೆ ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಸಕ್ಕರೆ ಪುಡಿ, ಆಮೇಲೆ ಖಾರದ ಪುಡಿ ಎಲ್ಲ ಹಾಕಿ, ನಮ್ಮ ಕಡೆ ಸಪ್ಪೆ ಮಂಡಕ್ಕಿ ಬರುತ್ತಲ್ಲ, ಸಪ್ಪೆ ಮಂಡಕ್ಕಿ ಹಾಕಿ ಕಲಿಸ್ಬಿಟ್ರೆ ಚುಮ್ಮರಿ ರೆಡಿ ಆಗಿಬಿಡ್ತೈತೆ ನೋಡಿರಿ. ಅದಾದಮೇಲೆ ಕಡಲೆ ಬೀಜ ಮೇಲಾದರೂ ಹಾಕೋಬೋದು, ಇಲ್ಲ ಈ ಮಾಡ್ಕೊಂಡಿರೋ ಒಗ್ಗರಣೆಗಾದರೂ ಹಾಕೋಬೋದು. ಹಾಗಾಗಿ ಸಂಜೆ ಟೈಮ್ಗೆ ಒಂದು ಸ್ವಲ್ಪ ಮಂಡಕ್ಕಿ ಮಾಡ್ಕೊಂಡಿದ್ದೆ, ಸುಮಾರು ದಿನ ಆಗಿತ್ತು. ಮಂಡಕ್ಕಿ ತಿಂದು ನಮಗಂತೂ ಈ ಥರ ಮಂಡಕ್ಕಿ ಅಂದ್ರೆ ಭಾಳ ಇಷ್ಟ ಇಬ್ರಿಗೂ. ಹಾಗಾಗಿ ಸಂಜೆಗೆ ಮಂಡಕ್ಕಿ ನಾನು ಮಧ್ಯಾಹ್ನ ಅನ್ನ ಸಾಂಬಾರು ಅಷ್ಟೇ ಉಂಡಿದ್ನಲ್ಲ, ಅವರು ಕೂಡ ಬೇಗನೆ ಉಂಡಿರ್ತಾರೆ, 1 ಗಂಟೆಗೆಲ್ಲ ಹೊಟ್ಟೆ ಹಶ್ವಾಗ್ಬಿಡ್ತೈತಲ್ಲ ಅಂತ ಮಂಡಕ್ಕಿ ಮಾಡಿದ್ದೆ. ಈ ಥರ ಕಾಳು ಜಾಸ್ತಿ ಹಾಕಿದರೆ ಟೇಸ್ಟ್ ಸಖತ್ತಾಗಿರುತ್ತೆ. ಹಂಗಾಗಿ ಕಾಳು ಮಂಡಕ್ಕಿ ಸೂಪರಾಗಿ ಟೇಸ್ಟ್ ಬಂದಿತ್ತು. ಸೊ ಸಂಜೆ ಕಾಳು ಮಂಡಕ್ಕಿ ಎಲ್ಲ ತಿಂದ್ವಿ ಒಂದು 6 ಗಂಟೆ ಹಾಗೆ. ಸಾಂಬಾರಿಗೆ ನಾವು ಬೆಳಗ್ಗೆನೇ ಅಂದ್ಕೊಂಡಿದ್ವಿ, ಸಾಂಬಾರಿಗೆ ಮುದ್ದೆ ಮಾಡಿದರೆ ಮಾತ್ರ ಸಖತ್ತಾಗಿ ಬರುತ್ತೆ, ಮುದ್ದೆ ಟೇಸ್ಟಿಗೆ ಆ ಮುದ್ದೆಗೆ ಆ ಸಾಂಬಾರಿಗೂ ಕಾಂಬಿನೇಷನ್ ಮಾತ್ರ ಸಖತ್ತಾಗಿರ್ತೈತಿ ಅಂತ ಹೇಳಿ ಅದಕ್ಕೆ ಸ್ವಲ್ಪ ಮಂಡಕ್ಕಿ ಮಾಡಿದ್ದೆ. ಸೊ ಇಬ್ಬರು ಮಂಡಕ್ಕಿ ತಿಂದು ಒಂದು ರೌಂಡ್ ವಾಕಿಂಗ್ ಗೀಕಿಂಗ್ ಎಲ್ಲ ಮಾಡ್ಕೊಬಂದಮೇಲೆ ಮುದ್ದೆ ಮಾಡಿದೆ ನೋಡಿರಿ. ಮುದ್ದೆಗೂ ಕೂಡ ಸಾಂಬಾರು ಸಖತ್ತಾಗಿರ್ತೈತಿ. ನಾನು ರೆಸಿಪಿ ಸುಮಾರು ಸಲ ಶೇರ್ ಮಾಡಿದ್ದೀನಿ, ಬಟ್ dailyvlog ಥರ ನಾನು ಏನು ರೊಟೀನ್ ಇತ್ತು, ಸೊ ಹಾಗಾಗಿ ಆ ಸಾಂಬಾರು ಶೇರ್ ಮಾಡ್ಕೊಂಡಿದ್ದೆ ನೋಡಿರಿ. ಮುದ್ದೆ ಮಾಡ್ತಾಯಿದ್ದೀನಿ. ನನ್ನ ಮುದ್ದೆ ಅಂತ ಹೇಳಿದರೆ ಹಿಂಗೆ ಸಿಂಪಲ್. ಸೊ ಈ ಥರ ಅಭ್ಯಾಸ ಆಗ್ಬಿಟ್ಟೈತೆ ನಮಗೂ ಮುದ್ದೆ ಮಾಡೋದು ಈ ಥರ. ನಮ್ಮ ಕಡೆ ಎಲ್ಲ ಈ ಥರ ಮಾಡಲ್ಲ, ತಟ್ಟೆಗೆ ಹಾಕಿ ಆ ಥರ ಹಾಗೆ ಬಳದು ತಿನ್ನೋ ಥರ ಮಾಡ್ತಾರೆ. ಬೆಂಗ್ಳೂರಿಗೆ ಹೋದಾಗಿಂದನೂ ನಾನು ಕೂಡ ಈ ಥರ ಗುಂಡು ಕಟ್ಟೋ ಮುದ್ದೆ ಮಾಡಿ ಅಭ್ಯಾಸ ಆಗ್ಬಿಟ್ಟೈತಿ. ಹಾಗಾಗಿ ಸಾಂಬಾರಿಗೆ ಮುದ್ದೆ ಚೆನ್ನಾಗಿರುತ್ತೆ ಅಂಥೇಳಿ ಸೊ ಮುದ್ದೆ ಗಿದ್ದೆ ಎಲ್ಲ ಮಾಡ್ಕೊಂಡು ನೈಟು ಕೂಡ ಚೆನ್ನಾಗೇ ಬ್ಯಾಟಿಂಗ್ ಮಾಡಿದ್ವಿ ಊಟನೂ ಕೂಡ. ಈ ಥರ ಸಾಂಬಾರಿಗೆ ಮಾತ್ರ ಸಖತ್ತಾಗಿತ್ತು, ಚೆನ್ನಾಗಿತ್ತು ಟೇಸ್ಟ್ ಅಂತ ಹೇಳ್ತಾಯಿದ್ರು ರಾಜುನು. ಈ ಥರ ಹೋಟೆಲ್ ಸಾಂಬಾರು ಆದಂಗೆ ಆಗೈತಿ, ಮತ್ತು ದೇವಸ್ಥಾನದಲ್ಲಿ ಮಾಡ್ತಾರಲ್ಲ ಆ ಥರ ಸಾಂಬಾರು ಆದಂಗೆ ಆಗೈತಿ ಅಂತ ಹೇಳ್ತಾಯಿದ್ರು. ಸೊ ಚೆನ್ನಾಗಿತ್ತು ಒಂಥರ ಹೋಟೆಲ್. ಇಬ್ರಿಗೂ ನಾನು ಮುದ್ದೆ ಮಾಡ್ಕೊಂಡು ತಿಂದು ಹೋಟೆಲ್ ಅವತ್ತಿಂದ ಡೇನ ನಾವು ಅವತ್ತಿಗೆ ಮುಗಿಸಿದ್ವಿ. ಸೊ ನೋಡಿರಿ, ನನಗೆ ಫಸ್ಟ್ ಸ್ಟಾರ್ಟಿಂಗ್ ಮುದ್ದೆನೇ ಬರ್ತಿರಲಿಲ್ಲ. ನಮ್ಮ ಮನೆ ನಾನು ಬೆಂಗಳೂರಿಗೆ ಬಂದಾಗ ನಮ್ಮನೆ ಪಕ್ಕದಲ್ಲಿ ಒಬ್ಳು ಹಾಸನ ಅಕ್ಕ ಶುಭ ಅಂತ ಹೇಳಿ ಅಕ್ಕ ಇದ್ದರು. ಸೊ ಅವರು ಕೂಡ ಅವ್ರು ಹೇಳ್ಕೊಟ್ಟಿದ್ರು ನಂಗೆ ಈ ಥರ ಮಾಡು ಅಂತ. ಆ್ಯಕ್ಚುಲಿ ಅವರೇ ಹೇಳ್ಕೊಟ್ಟಿದ್ದು ನನಗೆ. ಮತ್ತು ಈಗ ಸಖತ್ತಾಗಿ ಮಾಡ್ತೀನಿ ಮುದ್ದೆನ, ಬಟ್ ಅಕ್ಕನಷ್ಟು ಚೆನ್ನಾಗಿ ಬರಲ್ಲ, ಹೋಟೆಲ್ ಮಾಡ್ತೀನಿ. ಆಮೇಲೆ ರಾಜುಗೆ ಬಿಸಿ ಬಿಸಿ ಮುದ್ದೆ ಇದ್ದಾಗಲೇ ಚಂದ ಊಟ ಮಾಡಿಬಿಡ್ರಿ ಅಂತ ಹೇಳಿ ಅವ್ರಿಗೆ ಊಟಕ್ಕೆ ಹಾಕ್ಕೊಟ್ಟೆ. ಅವರು ಕೂಡ ಊಟ ಗೀಟ ಮಾಡಿದ್ರು. ಸೊ ನೆಕ್ಸ್ಟ್ ಡೇ ಗುರುವಾರ ಇತ್ತಲ್ಲ, ಸೊ ಹಂಗಾಗಿ ಗುರುವಾರ ದಿನ ದೇವಸ್ಥಾನಕ್ಕೆ ಹೋಗಬೇಕಿತ್ತು. ನಾನು ಯಥಾಸ್ಥಿತಿ ಪೂಜೆ ಗೀಜೆ ಮುಗಿಸ್ಕೊಂಡು ಸಾಯಿಬಾಬಾ ಟೆಂಪಲ್ ಇದೆಯಲ್ಲ ವೀಕ್ಲಿ ಹೋಗ್ತೀನಿ, ಹಾಗಾಗಿ ದೇವಸ್ಥಾನಕ್ಕೆ ಹೊಂಟಿದ್ದೆ ನೋಡಿರಿ. ನಮ್ಮ ಲೇಔಟಲ್ಲಿರೋ ನಾವು ಒಂದು 3 ಜನ ಅಕ್ಕಂದ್ರೆ ಸೇರ್ಕೊಂಡು ಹೋಗಿರ್ತೀವಿ. ಹಾಗಾಗಿ ಈಗ ಹೊರಟಿದ್ದೇನೆ ನೋಡಿರಿ ದೇವಸ್ಥಾನಕ್ಕೆ. ಸೊ ನಾವು 3 ಜನ ಸೇರ್ಕೊಂಡು ಊಟ ಗೀಟ ಅಂದರೆ ಕೆಲಸ ಎಲ್ಲ ಮುಗಿಸ್ಕೊಂಡು ಒಂದು 12:15 ಹಂಗೆ ಮಹಾಮಂಗಳಾರತಿಗೆ ಹೋಗಿರ್ತೀವಿ.
ಸೊ ಇವರಿಬ್ಬರು ಅಕ್ಕ, ನಾನು. ಸೊ ಅವ್ರ ಮಗಳು ಕೂಡ ಸ್ಕೂಲ್ ರಜೆ ಇತ್ತು ಅಂಥೇಳಿ ಅವಳು ಕೂಡ ಬಂದಿದ್ಲು. ಯಾವಾಗಲೂ ಬರೋದಿಲ್ವಲ್ಲ, ನನ್ನ ಜೊತೆ ಕೂತ್ಕೊಂಡು ಮಾತಾಡ್ತಾಯಿದ್ಲು. ಬಾರವ್ವ ನೀನು ಯಾವಾಗ ನಮ್ಮ ಜೊತೆ ಬರೋದು ಇಲ್ಲ, ನನ್ನ ವಿಡಿಯೋದಲ್ಲಿ ನೀನು ಯಾವಾಗ ಕಾಣೋದೇ ಇಲ್ಲ ಬಾ ಅಂತೇಳಿ ಅವಳನ್ನ ಹಿಡಿದೆ ಒಂಚೂರು ವಿಡಿಯೋದಲ್ಲಿ. ಸೊ ಪೂಜೆ ಗೀಜೆ ಎಲ್ಲ ಮುಗಿಸ್ಕೊಂಡು ಮಹಾಮಂಗಳಾರತಿ ಎಲ್ಲ ಮಾಡಿದ್ಮೇಲೆ ಅಲ್ಲಿ ಪ್ರಸಾದ ಇರುತ್ತೆ. ಬಟ್ ನಮ್ದು ಲೇಟ್ ಆಗಿತ್ತಲ್ಲ, ಹಂಗಾಗಿ ಪ್ರಸಾದ ಸಿಗಲಿಲ್ಲ. ದೇವಸ್ಥಾನದ ದೇವ್ರ ಮುಂದೆ ಇಟ್ಟಿರೋ ಪ್ರಸಾದನೇ ನೈವೇದ್ಯ ಸಿಕ್ತು ಪುಣ್ಯ ನಮ್ಮದು. ಸೊ ಹಂಗಾಗಿ ಆ ಪ್ರಸಾದ ಎಲ್ಲ ತಿನ್ಕೊಂಡು ಬಂದ್ವಿ. ಅಲ್ಲೇ ಒಬ್ರು ಅಕ್ಕ.
ನೋಡ್ರಿ, ದೇವಸ್ಥಾನದಿಂದ ಬಂದೆ. ಇದು ನಮ್ಮ ಲೇಔಟಲ್ಲಿರೋ ಸಾಯಿಬಾಬನ ದೇವಸ್ಥಾನದ ಪ್ರಸಾದ. ಇದು ಬಂದುಬಿಟ್ಟು ನಮ್ಮ ಲೇಔಟಲ್ಲೇ ಒಬ್ರು ಅಕ್ಕ ಶಿರ್ಡಿ ಸಾಯಿಬಾಬಾಗೆ ಹೋಗಿದ್ದರು. ಸೊ ಹಂಗಾಗಿ ಅವರು ಅಲ್ಲೇ ಸಾಯಿಬಾಬಾ ದೇವಸ್ಥಾನದಲ್ಲೇ ಎಲ್ಲರೂ ಬಂದಿರ್ತಾರೆ. ಸೊ ಎಲ್ಲರಿಗೂ ಅಲ್ಲೇ ಒಟ್ಟಿಗೆ ಕೊಟ್ಬಿಟ್ರಾಯ್ತು ಅಂತ ಹೇಳಿ ದೇವಸ್ಥಾನದಲ್ಲಿ ಅವ್ರು ಪ್ರಸಾದ ಕೊಟ್ಟರು. ಒಟ್ಟಲ್ಲಿ ಎರಡು ಸಾಯಿಬಾಬನ ದೇವಸ್ಥಾನದ ಪ್ರಸಾದ ಇಲ್ಲ ಐತೆ ನೋಡ್ರಿ. ಪುಣ್ಯ ನಮ್ದು. ಅದು ಆ ಶಿರ್ಡಿಗೆ ಇನ್ನೂ ಯಾವಾಗ ಹೋಗ್ತೇವೋ ಏನೋ ಗೊತ್ತಿಲ್ಲ, ಅಲ್ಲಿ ಪ್ರಸಾದ ಅಂತೂ ನಮ್ಗೆ ಸಿಗ್ತಾನೆ ಇರುತ್ತೆ. Thanks ಅಕ್ಕ, thank you so much Chandrakala ಅಕ್ಕ.
ಸೊ ಅದಾದಮೇಲೆ ಬಟ್ಟೆ ಹಾಕಬೇಕಿತ್ತು. ಸೊ ಹಂಗಾಗಿ ಬಟ್ಟೆ ಗಿಟ್ಟೆ ಎಲ್ಲ ಹಾಕಿದೆ. ಹಾಕಿದ ಮೇಲೆ ಡ್ರಮ್ ಕ್ಲೀನ್ ಅಂತ ಬಂತು. ಸೊ ಸುಮಾರು ಜನ ಕೇಳ್ತಾಯಿದ್ರು, ಅಕ್ಕ ಡ್ರಮ್ ಕ್ಲೀನ್ ಹೆಂಗೆ ಮಾಡೋದು ಅಂತ ಹೇಳಿ ಸುಮಾರು ಜನ ಕೇಳ್ತಾಯಿದ್ರು ನನಗೆ ಇನ್ಸ್ಟಾಗ್ರಾಮಲ್ಲಿ, ನಾನು ಯೂಟ್ಯೂಬಲ್ಲಿ ನಾನು ಲಾಸ್ಟ್ ಟೈಮ್ ಒಂದು ವಿಡಿಯೋ ಹಾಕಿದಾಗ. ಸೊ ಹಂಗಾಗಿ ಅದನ್ನು ಕ್ಲೀನ್ ಮಾಡೋಕ್ಕೆ ಯಾವ ಪೌಡ್ರ್ ಯೂಸ್ ಮಾಡ್ತೀರಾ ಅಂತ ಕೇಳ್ತಾಯಿದ್ರು. ಇದೆ ನೋಡಿ IFB ಅಂತ ಹೇಳಿ. ಸೊ ಅದಕ್ಕೆ ಆ ಮಷಿನಿಗೆ ಸಂಬಂಧಪಟ್ಟಿರೋ ಸಿಗಲ್ಲ, ಬಟ್ ಈ ಥರ IFB ಹಾಕಿದರೆ ಕ್ಲೀನ್ ಆಗುತ್ತೆ ಅಂತ ಹೇಳಿ ನಮ್ಮ ಸರ್ವಿಸಿಗೆ ಬಂದಾಗ ಅವರ ಕಂಪ್ನಿಯವರೇ ಹೇಳಿದರು. ಸೊ ಹಾಗಾಗಿ ಒಂದು ಅರ್ಧ ಡ್ರಮ್ಮಿಗೆ ಹಾಕಿ ಅರ್ಧ ವಾಷಿಂಗ್ ಪೌಡ್ರ್ ಎಲ್ಲ ಹಾಕ್ತೀವಿ. ಸೊ ಆ ಪ್ಲೇಸಿಗೆ ಹಾಕಿ ಅಲ್ಲಿ ಎಕೋ ಡ್ರಮ್ ಅಂತ ಕ್ಲೀನ್ ಬಂದಿರುತ್ತಲ್ಲ, ಸೊ ಅಲ್ಲಿಗೆ ಇಟ್ಟು 1.5 ತಾಸು ಮೇಲೆ ಇರುತ್ತೆ. ಸೊ ಅದನ್ನು ಕೊಟ್ಟು ಆನ್ ಮಾಡಿಬಿಟ್ರೆ ಡ್ರಮ್ ಪೂರ ಕ್ಲೀನ್ ಆಗುತ್ತೆ. ಈ ಡ್ರಮ್ ಕ್ಲೀನ್ ಮಾಡ್ಕೊಂಡಿಲ್ಲ ಅಂದರೆ ಬಟ್ಟೆ ಎಲ್ಲ ಗಲೀಜು, ಸ್ಮೆಲ್ಲು, ಆ ಬಟ್ಟೆ ಕ್ಲೀನ್ ಅನಿಸಲ್ಲ, ಬಟ್ಟೆ ಸ್ಮೆಲ್ ಆಗ್ತವೆ. ಸೊ ಆ ಕಾರಣಕ್ಕೆ ಏನು ಮಾಡಬೇಕು, ಈ ಅಲರ್ಟು ಈ ಅಲಾರಮ್ ಬರದೇ ಇರೋರು 3 ತಿಂಗಳಿಗೊಮ್ಮೆ ಕ್ಲೀನ್ ಮಾಡ್ಕೊತಾ ಇರಬೇಕು. ಬಟ್ ನಂದು 3-4 ತಿಂಗಳಿಗೊಮ್ಮೆ ಅದೇ ಅಲಾರಾಮ್ ಥರ ಬಟ್ಟೆ ಗಿಟ್ಟೆ ಆದ ತಕ್ಷಣ ಅಲಾರಾಮ್ ಥರ ಬಂದುಬಿಡುತ್ತೆ, ಎಕೋ ಡ್ರಮ್ ಕ್ಲೀನ್ ಅಂಥೇಳಿ. ಸೊ ಇನ್ನು ಕೆಳಗಡೆ ಒಂದು ಪೈಪ್ ಬಂದಿರುತ್ತೆ ನೀರಿಂದು ಸಪ್ಲೈಗೆ ಅಂಥೇಳಿ. ಸೊ ಅದೊಂದು ಇನ್ನೊಂದು ಪ್ಲೇಸ್ ಇದೆ, ಅದೊಂದು ಎರಡು ಕ್ಲೀನ್ ಮಾಡೋದು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಸುಮಾರು ಜನ ಕೇಳ್ತಿದ್ರಲ್ಲ ಅಂತ ಹೇಳಿ ಸೊ ಅವ್ರಿಗೆ ಹೇಳ್ತಾ ಇದ್ದೇನೆ ನಾನು. ನನಗೆ ಇನ್ಸ್ಟಾಗ್ರಾಮಲ್ಲಿ ಬಂದು ಮೆಸೇಜ್ ಹಾಕಿದ್ರು ಒಂದಿಬ್ಬರು ಮೂರು ಜನ. ಸೊ ಹಂಗಾಗಿ ಅವ್ರಿಗೋಸ್ಕರ ನಾನು ಈ ವಿಡಿಯೋ ಮಾಡಿದ್ದೀನಿ. ಡ್ರಮ್ ಕ್ಲೀನ್ ಮಾಡೋದು ನೋಡಿರಿ, ನಮ್ದು ಆಪ್ಷನಲ್ಲೇ ಕೊಟ್ಬಿಟ್ಟಿದ್ದಾನೆ ಈ ಥರ ಅವನು. ಸೊ ಹಂಗಾಗಿ ಹತ್ತತ್ರ 2 ಗಂಟೆ, ಹಾಂ ನೋಡಿ ಟೈಮಿಂಗ್ ನೆನಪಿರಲಿಲ್ಲ ನನಗೆ, ಒಂದು 2 ತಾಸಂತೂ ಮಷಿನ್ ಕ್ಲೀನ್ ಆಗೋಕ್ಕೆ ಈ ಥರ ನೋಡಿರಿ. ಸೊ ಒಂದು 2 ಅವರ್ ಕೊಟ್ಬಿಟ್ರೆ ಅದಕ್ಕೆ ತನಗೆ ತಾನೇ ಡ್ರಮ್ ಕ್ಲೀನ್ ಮಾಡ್ಕೊಂಡ್ಬಿಡ್ತೈತಿ. ಮಷೀನು ಕೂಡ ಸೇಫಾಗಿರ್ತವೆ, ಹಾಕೋ ಬಟ್ಟೆನೂ ಕೂಡ ಕ್ಲೀನ್ ಆಗ್ತೈತಿ, ಸ್ಮೆಲ್ ಕೂಡ ಆಗಂಗಿಲ್ಲ.
ಇದನ್ನ IFBದು ವಾಷಿಂಗ್ ಮಷೀನ್ ಡ್ರಮ್ ಕ್ಲೀನ್ ಮಾಡೋದನ್ನು ಹುಡ್ಕೋದ್ರಲ್ಲೇ ನನ್ನ ಟೈಮ್ ಹೋಗ್ಬಿಡ್ತು. ಏನಕ್ಕೆ ನಾನು ಈ ವಿಡಿಯೋ ತೋರಿಸಿದೆ ಅಂತ ಅಂದರೆ, ಸ್ವಲ್ಪ ಜನ ಕೇಳಿದರು ನನಗೆ. ಯೂಟ್ಯೂಬಲ್ಲಿ ಕೇಳೋದೇ ಕಡಿಮೆ ಜನ, ನಂಗೆ ಇನ್ಸ್ಟಾಗ್ರಾಮಲ್ಲಿ ಕೇಳಿರ್ತಾರೆ. ನಾನು ಒಂದಿನ ನನ್ನ ಡೈಲಿ ರೊಟೀನ್ ಅಂತ ಹೇಳಿ ಬಟ್ಟೆ ತೊಳೆಯೋದು, ಮಷೀನಿನ ಬಗ್ಗೆ. ಸೊ ಮಷಿನ್ ತೋರಿಸಿ ವಿಡಿಯೋ ಮಾಡಿದಾಗ ಅವ್ರು ಕೇಳಿದರು, ಅಕ್ಕ ಮಷಿನ್ ಕ್ಲೀನ್ ಇಟ್ಕೊಳ್ಳೋದು ಹೇಗೆ ಅಂತ ಹೇಳಿ. ನಂಗೆ ಆ್ಯಕ್ಚುಲಿ ನಾನು ಇವತ್ತು ತೋರಿಸಿರೋ ಈ ವಿಡಿಯೋದಲ್ಲಿ ಜಸ್ಟ್ ಡ್ರಮ್ ಕ್ಲೀನ್ ಬಗ್ಗೆ ಅಷ್ಟೇ ಹೇಳಿದ್ದೀನಿ. ಇನ್ನೊಂದೆರಡು ಮೆಥಡ್ ಇದೆ, ಕೆಳಗಡೆ ಒಂದು ಟ್ಯೂಬ್ ಇರುತ್ತೆ, ಸೊ ಅದನ್ನು ಕ್ಲೀನ್ ಮಾಡ್ಕೊಳ್ಳೋದೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತೇನಂತೆ. ಸುಮಾರು ಜನ ಕೇಳಿದ್ರು ಯಾವ ಪೌಡ್ರ್ ಯೂಸ್ ಮಾಡೋದಕ್ಕ ಅಂಥೇಳಿ. IFB ಅಂತ ಹೇಳಿದೆ ನೋಡಿ. ಅಂದ್ ಆ್ಯಕ್ಚುಲಿ ಅದು ಪ್ರತಿಯೊಂದು ಕಂಪ್ನಿಗಳಿಗೂ ಅಂತ ಹೇಳಿ ಮೆನ್ಷನ್ ಮಾಡ್ಕೊಂಡು ಪೌಡ್ರ್ ಇಟ್ಟಿಲ್ಲ. IFB ಚೆನ್ನಾಗಿರುತ್ತಂತೆ. IFB ಮಷಿನ್ಗಂತಾನೆ ಯೂಸ್ ಮಾಡ್ಬೇಕಂತ ಏನಿಲ್ಲ. IFB ಅಂಥೇಳಿ ವಾಷಿಂಗ್ ಮಷಿನ್ ಪೌಡ್ರ್ ಇದೆ. ಸೊ ಅದನ್ನು ಹಾಕಿ ಡ್ರಮ್ ಕ್ಲೀನ್ ಮಾಡ್ಬೋದು. ಯಾವ ಥರ ಕ್ಲೀನ್ ಮಾಡೋದು ಅಂತಲೂ ಕೇಳ್ತಾ ಇದ್ರಿ. ನಾನು ಆವಾಗಲೇ ಹೇಳಿದ್ದೆ ಒಂದಿಷ್ಟು ಜನಕ್ಕೆ, ಯೂಟ್ಯೂಬಲ್ಲಿ ನೀವು ಸರ್ಚ್ ಮಾಡಿರಿ ನಿಮಗೆ ಸಿಗ್ತತಿ ಅಂತಲೇ ಹೇಳಿದ್ದೆ ಅವರಿಗೆ. ಇಲ್ಲ ಅಕ್ಕ ನಾನು ನೋಡ್ತೇವೆ, ಬಟ್ ನೀವೊಂದ್ಸಲ ವಿಡಿಯೋ ಮಾಡಿ ಹಾಕ್ರಿ ಅಕ್ಕ ಅಂತ ಹೇಳಿ ಕೇಳಿದ್ರಿ. ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಹಾಕಿದ್ರಿ. ಸೊ ಇನ್ಸ್ಟಾಗ್ರಾಮಲ್ಲೇ ಮೆಸೇಜ್ ಏನಕ್ಕೆ ಹಾಕ್ತಾರೆ ಅವರು ಅಂತಂದರೆ, ಅವರಿಗೆ ಅವರು ನಾನು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೋ ಏನೋ ಇಲ್ವೋ ಗೊತ್ತಿಲ್ಲ ಅವ್ರಿಗೆ. ಅದೇ ಹೇಳಿದೆ ನಾನು ಸಬ್ಸ್ಕ್ರೈಬ್ ಮಾಡ್ಕೋಬೇಕಂದ್ರೆ ಸೈನ್ ಇನ್ ಕೇಳುತ್ತಕ್ಕ, ಸೈನ್ ಅಪ್ ಕೇಳುತ್ತೆ. ಸೊ ಅದೇ ಅದ್ರ ಪಾಸ್ವರ್ಡ್ಗಳೆಲ್ಲ ನಮಗೆ ನೆನಪಿಲ್ಲಕ್ಕ ಅಂತ ಸುಮಾರು ಜನ ನನ್ನ ಕಮೆಂಟ್ ಹಾಕಿದ್ರು. ನಾನು ಅವ್ರಿಗೆಲ್ಲರಿಗೂ ಒಂದಿಷ್ಟು ಜನಕ್ಕೆ ಹೇಳಿದೆ, ನಾನು ಹಾಕೋ ಲಿಂಕಿಂದ ಡೈರೆಕ್ಟ್ ಹೋದರೆ ಕಮೆಂಟ್ ಹಾಕೋಕ್ಕಾಗ್ತಿಲ್ಲ, ಲೈಕ್ ಮಾಡೋಕ್ಕಾಗ್ತಿಲ್ಲ ಅಕ್ಕ, ಸಬ್ಸ್ಕ್ರೈಬ್ ಮಾಡಬೇಕು ಅಂದ ತಕ್ಷಣವೇ ಸೈನ್ ಇನ್ ಕೇಳ್ತಾ ಐತಿ ಅಂತ ಸುಮಾರು ಜನ ಹೇಳ್ತಾ ಇದ್ರು. ಸೊ ನಾನು ಹೇಳ್ದೆ ಅವ್ರಿಗೆ ಪಾಸ್ವರ್ಡ್ ಹಾಕಿ ನೀವು ಲಾಗಿನ್ ಆಗ್ರಿ, ಸೊ ಆದಮೇಲೆ ನೀವು ಕಮೆಂಟ್ ಹಾಕ್ಬೋದು, ಲೈಕ್ ಮಾಡ್ಬೋದು, ನನಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಬೋದು ಅಂತ ಹೇಳಿದೆ ಅವ್ರಿಗೆ ನಾನು. ಬಟ್ ಅವರು ಇಲ್ಲ ಅಕ್ಕ ನಂಗೆ ಪಾಸ್ವರ್ಡ್ ನೆನಪಾರೈತಿ ಅಂತ ಹೇಳಿದರು. ಸೊ ನಾನು <laughs> ಪಾಸ್ವರ್ಡ್ ನೆನಪಾರೈತಿ ಅಂದರೆ ನಾನು ಏನೂ ಮಾಡೋಕ್ಕಾಗಂಗಿಲ್ಲ. ಬಟ್ ನೀವೇನಂತ ಹೇಳಿದ್ರೆ ನಾನು ವಿಡಿಯೋ ವಾಚ್ ಮಾಡಿರ್ತೀರಲ್ಲ, ಡೈರೆಕ್ಟ್ ನೀವೇನು ಮಾಡಿರಿ, ನಾ ಕೊಟ್ಟಿರೋ ಲಿಂಕಿಗೆ ಹೋಗಬೇಡ್ರಿ, ಯೂಟ್ಯೂಬಿಗೆ ಹೋಗ್ರಿ. ಸೊ ಯೂಟ್ಯೂಬಿಗೆ ಹೋದರೆ ನನ್ನ ವಾಚ್ ವಿಡಿಯೋ ನಂದು ವಾಚ್ ಮಾಡಿರ್ತೀರಲ್ಲ ಫುಲ್ಲು, ಸೊ ನಿಮಗೇನೆ ಓಪನ್ ಮಾಡಿದ ತಕ್ಷಣವೇ ಹೋಮ್ ಪೇಜಲ್ಲೇ ಬರ್ತಾ ಇರುತ್ತೆ. ನೀವು ಫುಲ್ ನೋಡಿರ್ತೀರ ಅಂದರೆ I think ನಂದು ಡಿಸ್ಪ್ಲೇ ಆಗ್ತಾ ಇರ್ತದೆ ವಿಡಿಯೋ ನಿಮಗೆ. ಇಲ್ಲಪ್ಪ ಅಂತ ಹೇಳಿದ್ರೆ ಓಪನ್ ಮಾಡಿದ ತಕ್ಷಣ ರೀಸೆಂಟ್ ವಿಡಿಯೋಸ್ ಅಂತ ಇರುತ್ತೆ. ಸೊ ಆ ವಿಡಿಯೋದಲ್ಲಿ ಹೋಗಿ ನೀವೇನು ಮಾಡಿರಿ, ಡೈರೆಕ್ಟಾಗಿಯೇ ಅಲ್ಲಿಂದಾನೇ ನೀವು ನನ್ನ ಸಬ್ಸ್ಕ್ರೈಬ್ ಮಾಡ್ಕೋಬೋದು, ಲೈಕು ಮಾಡ್ಬೋದು, ಕಮೆಂಟು ಮಾಡ್ಬೋದು. ನಾನು ಕೊಟ್ಟಿರೋ ಲಿಂಕಿಂದ ನೀವು ಹೋಗ್ತೀರಾ ಅಂದರೆ ನಿಮ್ಗೆ ಅದೇ ಪ್ರಾಬ್ಲಮ್ಮೇ ಬರುತ್ತೆ ಒಂದು ಸ್ವಲ್ಪ ಜನಕ್ಕೆ. ಬಟ್ ಆ ಕಾರಣಕ್ಕೆ ನಾನು ನಿಮ್ಗೆ ನಾನು ಇದನ್ನ ಯಾಕೆ ಮೆನ್ಷನ್ ಮಾಡ್ತಿದ್ದೀನಿ ಅಂತ ಹೇಳಿದರೆ, ಸೊ ಸ್ವಲ್ಪ ಜನ ಹಂಗೆ ಹೇಳಿದರು, ನಮ್ಗೆ ಅಲ್ಲಿ ಕಮೆಂಟ್ ಹಾಕೋಕ್ಕಾಗ್ತಿಲ್ಲ ಅಕ್ಕ ಯೂಟ್ಯೂಬಲ್ಲಿ ಅಂತ ಹೇಳಿದ್ರಲ್ಲ. ಸೊ ಆ ಕಾರಣಕ್ಕೆ ಇವತ್ತು ನಾನು ಈ ಮಷಿನ್ ಡ್ರಮ್ ಕ್ಲೀನ್ ಮಾಡೋದು ಬಂತಲ್ಲ, ಸೊ ಆ ಟೈಮಲ್ಲಿ ನನಗೆ ಅನ್ನಿಸ್ತು ಸೊ ಡ್ರಮ್ ಕ್ಲೀನರ್ ಸುಮಾರು ಜನ ಕೇಳಿದ್ರಲ್ಲ, ತಡಿ ಇದನ್ನ ಒಂದು ಸ್ವಲ್ಪ ವಿಡಿಯೋ ಮಾಡಿ ತೋರಿಸ್ಬಿಡೋಣ ಅಂತ ಹೇಳಿ ವಿಡಿಯೋನೂ ಮಾಡಿದೆ. ಇದ್ರ ಜೊತೆಗೆ ನಾನು ನಿಮ್ಗಾಗಿರೋ ಪ್ರಾಬ್ಲಮ್ನ ನಾನು ಹೇಳ್ತಿದ್ದೀನಿ. ಸೊ ಆ ಥರ ಮಾಡಿರಿ ಅಷ್ಟೇ. ಯಾರಿಗಾದರೂ ನಾನು ಕಮೆಂಟ್ ಮಾಡೋಕ್ಕಾಗ್ತಿಲ್ಲ, ಲೈಕ್ ಮಾಡೋಕ್ಕಾಗ್ತಿಲ್ಲ ಅಂತ ಹೇಳಿದರೆ ಡೈರೆಕ್ಟಾಗಿ ಯೂಟ್ಯೂಬಿಗೆ ಹೋಗ್ರಿ, ನಾ ಕೊಟ್ಟಿರೋ ಲಿಂಕಿಂದ ಮಾಡಬೇಡ್ರಿ. ಹಂಗಂತ ಅನಿಸ್ತು ಅಂದರೆ ರೀಸೆಂಟ್ ವಿಡಿಯೋ ಇರುತ್ತಲ್ಲ, ಸೊ ಆ ವಿಡಿಯೋ ಹೋದರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಬಿಟ್ರಿ ಅಂತ ಹೇಳಿದರೆ ಡೈಲಿ ನಿಮಗೆ ಅದೇ ಬೆಲ್ ಬಟನ್ ಒಂದು ಕ್ಲಿಕ್ ಮಾಡಿಬಿಟ್ರೆ ನಾನು ಡೈಲಿ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣವೇ ನಿಮಗೆ ಅಲರ್ಟು ಮೆಸೇಜು ಬಂದುಬಿಡುತ್ತೆ. ಸೊ ಆ ಕಾರಣಕ್ಕೆ ನಿಮ್ಮ ಹತ್ರ ನಿಮ್ಮನ್ನು ಶೇರ್ ಮಾಡ್ಕೊತಾ ಇದ್ದೀನಿ. ಅದೇ ಈ IFBನ ನಾನು ತೋರಿಸಿದ್ದೀನಲ್ಲ ವಿಡಿಯೋದಲ್ಲಿ, ಬೇಕಂತ ಹೇಳಿದರೆ ಡ್ರಮ್ಮಿಗೂ ಹಾಕಬೇಕು. ಒಂದು ಸ್ವಲ್ಪ ನಾವು ಪೌಡ್ರ್ ಲಿಕ್ವಿಡ್ ಯೂಸ್ ಮಾಡೋಕ್ಕೆ ಸ್ಪೇಸ್ ಇಟ್ಕೊಟ್ಟಿರ್ತಾರಲ್ಲ, ಆ ಸ್ಪೇಸಲ್ಲಿ ಬೇಕಾದರೂ ಹಾಕಿ. ಅದು ಆ್ಯಕ್ಚುಲಿ ಈಗಿನ ಮಷಿನ್ಗಳಿಗೆಲ್ಲವಕ್ಕೂ ಏನಂತ ಹೇಳಿದರೆ ಅವರೇ ನೆನ್ಪು ಮಾಡಿಕೊಂಡು 3 ತಿಂಗಳಿಗೊಮ್ಮೆ 6 ತಿಂಗಳಿಗೊಮ್ಮೆ ಹಾಕೋಬೇಕು ಅಂತ ಹೇಳ್ತಾರೆ. ಬಟ್ ನಮ್ದಿರೋ ಸ್ಯಾಮ್ಸಂಗ್ ಮಷಿನ್ ಹೆಂಗು ಅಂತ ಹೇಳಿದರೆ ಒಂದು 4 ಮಂತ್ಸ್ ಆದ ತಕ್ಷಣ ಅದೇ ಮೆಸೇಜ್ ಅಲರ್ಟ್ ಕೊಟ್ಬಿಡುತ್ತೆ, ಎಕೋ ಡ್ರಮ್ ಕ್ಲೀನ್ ಅಂತ ಹೇಳಿ. ನಿಮಗೆ ತೋರಿಸಿದ್ದೀನಿ ನೋಡ್ರಿ ವಿಡಿಯೋದಲ್ಲಿ ನಾನು. ಎಕೋ ಡ್ರಮ್ ಕ್ಲೀನ್ ಅಂತ ಬಂತು ಅಂದ ತಕ್ಷಣನೇ ಒಂದು 2 ಅವರ್ಸ್ ಮೇಲೇ 2.5 ಅವರ್ಸ್ ಇರುತ್ತೆ. ಸೊ ಈ ಪೌಡ್ರ್ ಹಾಕಿ ನಾನು ವಾಶಿಗೆ ಕೊಟ್ಬಿಟ್ರೆ ಅದು ಆಟೋಮೆಟಿಕ್ಕಾಗಿ ಡ್ರಮ್ ಕ್ಲೀನ್ ಆಗಿಬಿಡ್ತೈತಿ. ಸೊ ನೀಟಾಗಿ ನೀವು ಆ್ಯಕ್ಚುಲಿ ಅದೆಲ್ಲ ಕ್ಲೀನ್ ಇಟ್ಕೊಂಡಿಲ್ಲ ಅಂತ ಹೇಳಿದರೆ ಬಟ್ಟೆ ಎಲ್ಲ ಸ್ಮೆಲ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹಂಗಾಗಿ ನಾವೇ ನೆನ್ಪು ಮಾಡ್ಕೊಂಡು ಕ್ಲೀನ್ ಮಾಡ್ಕೋಬೇಕು ಒಂದೊಂದು ಮಷೀನಿಗೆ. ಬಟ್ ನನ್ನ ಸ್ಯಾಮ್ಸಂಗ್ ಮಷೀನ್ ಮಾತ್ರ ಅದು ಅಲಾರಾಮ್ ಥರ ಒಂದು 4 ಮಂತ್ಸ್ ಆದ ತಕ್ಷಣ 4 ಮಂತ್ಸ್ ಒಳಗಡೆನೆ ಬಂದುಬಿಡುತ್ತೆ ಒಂದೊಂದ್ಸಲ. ಸೊ ಹಂಗಾಗಿ ನಾನು ಅದು ಬಂದ ತಕ್ಷಣ ಈ ಥರ ಪೌಡ್ರ್ ಹಾಕಿ ಎಕೋ ಡ್ರಮ್ ಕ್ಲೀನ್ ಮಾಡ್ತೀನಿ. ಸೊ ಆ ವಿಡಿಯೋ ನಾನು ತೊಗೊಂಡ್ನಲ್ಲ, ಜಸ್ಟ್ ಒಂದಿಷ್ಟು ಜನ ಕೇಳಿದ್ರಲ್ಲ ಅನ್ನೋ ಕಾರಣಕ್ಕೆ ವಿಡಿಯೋ ಮಾಡ್ತಿದ್ದೀನಿ. ಇದೇನು ಗೊತ್ತಿಲ್ವೇನೋ ಅನ್ನೋ ಒಂದು ಸ್ವಲ್ಪ ಜನ ಅಂದ್ಬಿಡ್ತಾರೆ. ಸೊ ಗೊತ್ತಿಲ್ಲದೆ ಇರೋರು ಇರ್ತಾರೆ, ಕೇಳಿದಾರೆ ನನ್ನ ಕಾರಣಕ್ಕೆ ನಾನು ಈ ವಿಡಿಯೋ ಮಾಡಿದ್ದೀನಿ. ಸೊ ಆ ಥರ ಅದಕ್ಕೆ ಡ್ರಮ್ಮಿಗೆ ಹಾಕಿರೋ ಪೌಡ್ರನ್ನೂ ತೋರಿಸಿದೆ, ಮತ್ತು ಅಲ್ಲಿ ಮೇಲೆ ಹಾಕಿರೋ ಪೌಡ್ರನ್ನೂ ತೋರಿಸಿದೆ. ಆ ಥರ ಮಾಡಿ ಆನ್ ಮಾಡಿಬಿಟ್ರೆ ಡ್ರಮ್ ಕ್ಲೀನ್ ಆಗಿಬಿಡ್ತೈತಿ. ಇನ್ನು ಕೆಳಗಡೆ ಒಂದು ಪ್ಲಗ್ಗಿಂದ ಒಂದಿದೆ, ಅಲ್ಲಿದೊಂದು ವಾಶ್ ಮಾಡೋದು. ಆಮೇಲೆ ಇನ್ನೊಂದು 2-3 ಕ್ಲೀನ್ ಇದ್ದಾವೆ. ಒಂದಿನ ಯಾವಾಗಾದ್ರೂ ಅಂದರೆ ನಾನು ಮಾಡಲ್ಲ, ನಾನು ರಾಜನ ಜೊತೆಗೇನೆ ಅವನ್ನೆಲ್ಲ ಮಾಡಿಸೋದು. ಅವೆಲ್ಲ ಡೆಲಿಕೇಟ್ ಇರ್ತಾವಲ್ಲ, ಏನಾದರೂ ಹೆಚ್ಚು ಕಡಿಮೆ ಆಗಿ ಮತ್ತು ಏನಾದ್ರು ಆಗ್ಬಿಟ್ಟಿತ್ತಲ್ಲ ಅನ್ನೋ ಭಯಕ್ಕೆ ನಾನು ಅವ್ರ ಜೊತೆಗೆ ಕ್ಲೀನ್ ಮಾಡಿಸೋದು. ಒಂದ್ಸಲ ಅವ್ರ ಜೊತೆ ಕ್ಲೀನ್ ಮಾಡಿಸ್ಬೇಕಾದ್ರೆ ಅದನ್ನ ವಿಡಿಯೋ ತೊಗೊಂಡು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಆ ಕಾರಣಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೀನಿ ಅಷ್ಟೇ. ಸೊ ಯಾರಿಗೆಲ್ಲ ಯೂಸ್ ಆಗುತ್ತೆ ನೋಡಿ. ಓಕೆ.
ಅದಾದಮೇಲೆ ನಾವು ಊರಿಗೆ ಹೋಗೋಣ ಅನ್ನೋದು ಫಿಕ್ಸ್ ಇರಲಿಲ್ಲ ನಮಗೆ, ಬಟ್ ರಿಸರ್ವೇಷನ್ ಸಿಕ್ತು ಅನ್ನೋ ಕಾರಣಕ್ಕೆ ಊರಿಗೆ ಹೊರಟಿದ್ದೇವೆ ನೋಡ್ರಿ. ಸೊ ಯಾಕೆ ಊರಿಗೆ ಹೊಂಟಿದ್ದೇವೆ ಏನು ಅಂತ ಹೇಳಿ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಬಟ್ ಅಚಾನಕ್ಕಾಗಿ ರಿಸರ್ವೇಷನ್ ಸಿಕ್ತು ನಮಗೆ. ಸುಮಾರು ದಿನದಿಂದ ಅನ್ಕೊತಿದ್ವಿ, ಒಂದು ಅಂದರೆ ಸ್ವಾಮಿ ಕಾರ್ಯ ಸ್ವಕಾರ್ಯ ಅಂತಾರಲ್ಲ ಆ ಥರ 2 in 1 ಅನ್ನೋ ಥರ 2 ಎಸ್ಟಿಮೇಟ್ ಹಾಕ್ಕೊಂಡು ಊರಿಗೆ ಹೊರಟಿದ್ದೇವೆ ನೋಡ್ರಿ.
ಸೊ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ ಯಾಕೆ ಊರಿಗೆ ಬಂದಿದ್ದೇವೆ ಏನು ಅಂತ ಹೇಳಿ. ಸೊ ನಾನು ಆಟೋದಲ್ಲಿ ಬರಬೇಕಾದ್ರೆ ನಂಗೆ ಫುಲ್ ವಾಮಿಟ್ ವಾಮಿಟ್ ಸುಸ್ತಾದಂಗೆ ಆಯಿತು. ಹಾಗಾಗಿ ನಾನು ಎಲ್ಲೂ ವಿಡಿಯೋ ತೊಗೊಳ್ಳಿಲ್ಲ. ಸೀದಾ ಮೆಜೆಸ್ಟಿಕ್ಕಿಗೆ ಬಂದ್ವಿ. ನೋಡಿರಿ, ಫುಲ್ ಸುಸ್ತಾಗ್ಬಿಟ್ಟೆ ನಾನು 2 ಸಲ ವಾಮಿಟ್ ಮಾಡಿ. ಹಾಗಾಗಿ ನೋಡಿರಿ ಮೆಜೆಸ್ಟಿಕ್ಕಿಗಂತೂ ಬಂದ್ವಿ. ಟ್ರೈನ್ ಇನ್ನು ನಾವು ಆ್ಯಕ್ಚುಲಿ ನಮ್ಗೆ 12:05ಕ್ಕೆ ಟ್ರೈನ್ ಇದ್ದಿದ್ದು, ಬಟ್ ಇನ್ನು ಎಷ್ಟೊತ್ತಿಗೆ ಬರುತ್ತೋ ಗೊತ್ತಿಲ್ಲ. ಇಲ್ಲಿ ನೋಡಿರಿ ಹಲ್ದಿರಾಮ್ಸ್ ಅಂತ ಹೇಳಿ ಟ್ರೈನ್ ಥರ ತುಂಬ ಚೆನ್ನಾಗಿ ಮಾಡಿದ್ರಿ. ಇದು ಮೆಜೆಸ್ಟಿಕ್ ಹೊರಗಡೆ ಹೋಟೆಲ್ಲು ಚೆನ್ನಾಗಿತ್ತು ಒಂಥರ. ಹಾಗಾಗಿ ಅದಕ್ಕೆ ವಿಡಿಯೋ ತೊಗೊಂಡೆ. ಸೊ ಯಾವಾಗಾದರೂ ಫ್ರೀ ಮಾಡಿಕೊಂಡು ಹೋಗಿ ಬರ್ರಿ ಒನ್ ಟೈಮ್. ನಾನು ಒನ್ ಟೈಮ್ ನೋಡ್ತೀನಿ ಒಳಗಡೆ. ಸೊ ಮೆಜೆಸ್ಟಿಕ್ ಎಂಟ್ರೆನ್ಸ್ ಇದು. ಸುಮಾರು ಲೇಟೇ ಆಗಿಬಿಡ್ತು ಟ್ರೈನು ನಿನ್ನೆ. ಅಂದ್ಕೊಂಡು ಟೈಮಿಗೆ ಬರಲಿಲ್ಲ. ಕಾದು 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 ನನಗೂ ವಾಮಿಟ್ ಒಂದಾಗಿ ಸುಸ್ತೊಂದು ಆಗ್ತಾಯಿತ್ತು. ಹಾಗಾಗಿ ಸುಮಾರು ಹೊತ್ತು ಕಾದ್ಬಿಟ್ವಿ ನಾವು. ಆ್ಯಕ್ಚುಲಿ 12:45 ಹಂಗೆ ಟ್ರೈನ್ ಬಂದುಬಿಡ್ತು. ಅಯ್ಯೋ ದೇವರೇ, ಟ್ರೈನ್ ಬಿಟ್ಟಿದ್ದು 1:30. ನಿದ್ದೆ ಒಂದು ಸ್ವಲ್ಪನೂ ಆಗಿಲ್ಲ. ನಿಜವಾಗ್ಲೂ ಬ್ಯಾಡ್ ಎಕ್ಸ್ಪೀರಿಯೆನ್ಸ್ ನಿನ್ನೆ. ಅದು ಹೋಗೋ ಫಿಕ್ಸ್ ಇರಲಿಲ್ಲಲ್ಲ, ಹೆಂಗಾರು ಫಿಕ್ಸ್ ಆದರೆ ಹೆಂಗಾರು ಮಾಡ್ಕೊಂಬಿಡ್ಬೋದು ನಾವು. ಬಟ್ ಹೋಗೋದು ಅಚಾನಕ್ಕಾಗಿ ಫಿಕ್ಸ್ ಮಾಡ್ಕೊಂಬಿಟ್ವಲ್ಲ, ಹಾಗಾಗಿ ಅದೊಂಥರ ನಮಗೆ ಫಸ್ಟೇ ನಾವೆಲ್ಲ ಐಡಿಯಾ ಮಾಡ್ಕೋಬೇಕು ಹೋಗೋದು ಮಾಡೋದೆಲ್ಲ. ಹಾಗಾದರೆ ಈ ಥರ ಎಲ್ಲ ಗಡ್ಬಡಿ ಇರಲ್ಲ ನಮಗೆ. ನೋಡಿ ಜನನೇ ಇಲ್ಲ. ನಾವು ಬಂದಿದ್ದು 11 ಗಂಟೆ ಆಗಿತ್ತು ಮೆಜೆಸ್ಟಿಕ್ಕಿಗೆ. ಸೊ ರಿಸರ್ವೇಷನ್ ಸಿಕ್ತಲ್ಲ ಅಂತ ಹೇಳಿ ಹೊರಟ್ವಿ. ಫೈನಲಿ ವಾಮಿಟ್ ಮಾಡಿ ಸುಸ್ತಾಗಿತ್ತಲ್ಲ ಅಂಥೇಳಿ ಒಂದು ಆರೆಂಜ್ ಸ್ಲೈಸ್ ತೊಗೊಂಡು ಕುಡ್ದೆ. ಸಮಾಧಾನನೇ ಆಗ್ತಿರ್ಲಿಲ್ಲ, ಅಷ್ಟು ಒಂಥರ ಎದೆಲ್ಲ ಉರಿತಾ ಇತ್ತು. ಹಾಗಾಗಿ ನೋಡಿರಿ 12:15, ಇನ್ನೂ ಟ್ರೈನ್ ಬಂದಿಲ್ಲ. ನಿಜಕ್ಕೂ ನಂಗಂತೂ ಸಾಕಾಗಿ ಹೋಗ್ಬಿಡ್ತು. ನೋಡ್ರಿ ಹೆಂಗಾಗೈತೆ ನನ್ನ ಮಕ ಅನ್ನೋ. ಫೈನಲಿ ಬಂತು 12:50 ಆರಾಮ.
ಇದ
ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ.
ಟೈಮ್ ತೋರಿಸಿ, ಟೈಮ್ ತೋರಿಸಿ, ಟೈಮ್ ತೋರಿಸಿ.
ಸೊ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಯಾಕೆ ಊರಿಗೆ ಹೋದೆ ಏನು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. Thank you for watching.
ಕಾಣವಲ್ದಲ್ಲಿ,
Video ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ.
ಕಾಣವಲ್ದು. 12:45, 12:40.
ಯಾರಾದರೂ ಹೊಸಬಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.